ಅವಿರತ ಫೌಂಡೇಶನ್ ಅವರಿಂದ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಸುಮಾರು ಹದಿನೆಂಟು ವರ್ಷಗಳಿಂದ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡ್ತಾ ಬಂದಿರುವ ಅವಿರತ ಫೌಂಡೇಶನ್ ಬಾಗಲಕೋಟೆ ಜಿಲ್ಲೆಯ ರಬಕಾವಿಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದ ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಅವಿರತ ಫೌಂಡೇಶನ್ ಅವರು ನೋಟ್ಬುಕ್ ವಿತರಣೆ ಮಾಡಿದರು ಇದೇ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶಿವಸುಮಾರ್ ಭಂಡಾರಿ ಎಸ್ಡಿಎಂಸಿ ಸದಸ್ಯರು ಹಾಗೂ ಶಿಕ್ಷಣ ಪ್ರೇಮಿಗಳು ಹಾಗೂ ಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಶ್ರೀರಣ್ಣ ಹಲಗತ್ತಿ ವೀರೇಶ್ ಹಾಸಂಗಿ ಸಾಹಿತಿಗಳು ಮಹಾಲಿಂಗಪುರ ಶ್ರೀ ಶಶಿಕುಮಾರ್ ಬುರುಡ್ ಹಾಗೂ ಕಾಂತಿಲಾಲ್ ಕೋಠಾರಿ ಶ್ರೀ ಇಎಂಎಸ್ ಪಾಟೀಲ್ ಮುಖ್ಯ ಗುರುಗಳು ಹಾಗೂ ಸಿಬ್ಬಂದಿ ವರ್ಗ ಶ್ರೀ ಶ್ರೀಮರ್ ಚಿತ್ರಗಾರ ಶ್ರೀಮತಿ ವೈ ತಂಬೂರಿ ಶ್ರೀಮತಿ ಜಿ ವೈ ಭಜಂತ್ರಿ ಶ್ರೀಮತಿ ಎಸ್ ಐ ಯಸೈಗಡರ್ ಶ್ರೀಮತಿ ಲತಾ ಪೂಜಾರಿ ಶ್ರೀ ಗುರುಲಿಂಗ ಪೂಜಾರಿ ಉಪಸ್ಥಿತರಿatro ವರದಿ ಆಸ್ಮಾ ಕಮಲ ಮುಖ್ಯಗಳನ್ನು ಕೊಟ್ಟಿದ್ದಾರೆ ಎಲ್ಲರಿಗೂ ಇನ್ನು ಒಳ್ಳೆಯದ ಮಾಡಕ ನಾನು ನಿಮ್ಮ ಸುಮಾರು 18 ವರ್ಷದ ಹಿಂದೆ ಮಾಡಿದ ಈ ಕಾರ್ಯಕ್ರಮ ನಾೋಟಿ ಕಾರ್ಯಕ್ರಮ ಎರಡು ಶಾಲೆಗಳ ಮೂರು ಮಕ್ಕಳಿಂದ ಶುರುವಾದ ಕಾರ್ಯಕ್ರಮ ಇವತ್ತು ನಾನೂರು ಶಾಲೆಯ ನಲವತ್ತು ಸಾವಿರ ಮಕ್ಕಳಿಗೆ ಸುಮಾರು ಐವತ್ತು ಲಕ್ಷಕ್ಕೂ ಮೀರಿದ ಮೊತ್ತದ ನೋಟು ಪುಸ್ತಕವನ್ನು ವಿತರಣೆ ಮಾಡ್ತಾ ಬಂದಿದ್ದೀವಿ ಇದು ಸಾಧ್ಯ ಆಗಿರೋದು ನಮ್ಮ ಶಾಲೆ ನಮ್ಮ ಹೆಮ್ಮೆ ಅನ್ನೋ ಒಂದು ಯೋಜನೆಯಿಂದ ಆಯಾಯ ಶಾಲೆಗಳಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು ಆ ಗ್ರಾಮದ ಇತರ ಪ್ರಮುಖರು ಎಲ್ಲರೂ ಇದು ನನ್ನ ಶಾಲೆ ಇದು ನನ್ನ ಹೆಮ್ಮೆ ಆಗಬೇಕು ಯಾವುದೇ ಖಾಸಗಿ ಶಾಲೆಗೂ ಕೂಡ ಸವಾಲಾಗುವ ರೀತಿಯಲ್ಲಿ ನಮ್ಮ ಮಕ್ಕಳು ಯಾವುದೇ ರೀತಿಯ ಅನುಕೂಲದಿಂದ ಮತ್ತು ಅವಕಾಶದಿಂದ ವಂಚಿತರಾಗಬಾರ್ದು ಅನ್ನೋ ಒಂದು ನಾವು ಮಾಡ್ತಾ ಇದ್ದೀವಿ ಈ ವರ್ಷ ಮಹಾಲಿಂಗಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಕೂಡ ಈ ಅಡಿಯಲ್ಲಿ ಸೇರಿಸಿದ್ದೀವಿ ಇದು ಸಾಧ್ಯ ಆಗಿರೋದು ಇಲ್ಲಿನ ಸ್ಥಳೀಯರಾದಂಥ ಮತ್ತು ಹಳೆ ವಿದ್ಯಾರ್ಥಿಯಾದಂಥ ಗುರುಲಿಂಗಮ್ಮಣಗಿ ಮತ್ತು ಅವರ ಕುಟುಂಬದ ಇದರಿಂದ ಸಹಾಯದಿಂದ ಮತ್ತು ಇಲ್ಲಿನ ಹಳೆ ವಿದ್ಯಾರ್ಥಿಗಳ ಸಹಾಯದಿಂದ ಹೀಗೆ ಎಲ್ಲರೂ ಸ್ಪಂದಿಸಿದರೆ ಎಲ್ಲ ಶಾಲೆಗಳನ್ನು ಉತ್ತಮ ಶಾಲೆಗಳನ್ನಾಗಿ ಮಾಡಬಹುದು ಅನ್ನೋ ಒಂದು ಆಶಯ ಆವೃತ್ತ ಪ್ರತಿಷ್ಠಾನದ್ದು ಈ ಒಂದು ಕಾರ್ಯಕ್ರಮಕ್ಕೆ ಈ ಸಾರಿ ಮಹಾಲಿಂಗಪುರದ ಈ ಶಾಲೆಯ ಸಿಬ್ಬಂದಿ ವರ್ಗ ನಿಮಗೆ ಅನುವು ಮಾಡಿಕೊಟ್ಟೇವೆ ಅದಕ್ಕೆ ಅವರಿಗೂ ಕೂಡ ಧನ್ಯವಾದ ನಮಸ್ಕಾರ